ಕೊಡ್ತಿದ್ದೀವಿ.
ಇಷ್ಟೇ ಸಹಾಯ ಸಾಕ್ರಿ ನಮ್ಗೆ.
ಏನೋ ನಮ್ಮ ಕೈಯಲ್ಲಿ ಆದಷ್ಟು ನಾವು
ಊಟ ಮಾಡ್ತೀವಲ್ಲ ನಾವು.
ಆ, ನಿಮ್ಮ ಆಶೀರ್ವಾದ ಎಲ್ಲ ಇರ್ಬೇಕು. ಇದ್ರೆ ಇನ್ನೂ ಇಷ್ಟು ಮಾಡೋಣ, ಸರಿನಾ? ಹಾ, ಬನ್ನಿ ಬನ್ನಿ.
ಯಾದಗಿರಿ, ರಾಯಚೂರು ಆ ಥರ ಹೇಳ್ಬೇಕು. ಅವ್ರಿಗೆ ಹೇಳ್ರಿ, ಎಲ್ಲಿ ಗೊತ್ತಾಗ್ಬೇಕು? ದೂರ ಆಗ್ಲಿ, ದೊಡ್ಡ ಡಿಸ್ಟ್ರಿಕ್ಟ್ ಹೇಳ್ಬೇಕು.
ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ. ಹೌದಾ? So, ನಮ್ಮ ಹೆಸರು ರಾಜು ಅಂತ. ನಮ್ಮ ಕೈಲಿ ಆದಷ್ಟೇ ಸಹಾಯ ಮಾಡ್ತಿದ್ದೀವಿ. ಸೊ ಏನೋ ಚಿಕ್ಕ ಸಹಾಯ ನಾವು ಮಾಡ್ತಿದ್ದೀವಿ ನೋಡಿ. ಸೊ ಲಾಸ್ಟ್ ಟೈಮ್ ಇಲ್ಲೇ ಬಂದಿದ್ವಿ. ಬ್ಯಾಗ್ಸ್, ಬುಕ್ಸ್ ಎಲ್ಲ ನಾವೇ ಕೊಟ್ಟಿದ್ದು.
ಈ ಕಡೆ ಬರ್ರಿ, ಈ ಕಡೆ.
ಅದು ಅದು ಕವರ್ ಕೊಡಿ ಬ್ರದರ್.
ಅಲ್ಲೇ ಅಲ್ಲೇ ಅಂತ.
ಇಲ್ಲ ಇಲ್ಲ ಇಲ್ಲ, ಹಾಕಿ ಹಾಕಿ ಹಾಕಿ. ವೆಜಿಟೇಬಲ್ಸ್ ಇಟ್ಕೊಂಡು ಹಾಕಿ.
ಯಾಕಣ್ಣ?
ನೋಡ್ಬೋದು, ಡೈರೆಕ್ಟ್ ಬಂದು ಲೈವ್ ಅಲ್ಲೇ ತೋರಿಸ್ತಿದೀವಿ. ಏನು ಎಡಿಟಿಂಗ್ ಇಲ್ಲ, ಏನು ಇಲ್ಲ, ಯಾವುದೇ ಪ್ರೀ ಪ್ಲಾನ್ ಕೂಡ ಇಲ್ಲ. ಅಕ್ಕ, ನಾವು ಬರ್ತೀವಂತ ನಿಮ್ಗೆ ಗೊತ್ತಿತ್ತಾ?
ಎಲ್ಲ.
ಏನು ಇಲ್ಲ.
ನಮ್ಗೇನು ನಿಮ್ ನಂಬರ್ ಇಲ್ಲ, ಏನು ಗೊತ್ತಿಲ್ಲ ಸರ್.
ಸೊ ಅದೇ ರೇಷನ್ ಐಟಮ್ಸ್ ಕೊಡೋಣ ಅಂತ ಬಂದಿದ್ವಿ. ಎಷ್ಟು ಮನೆಗಳಿದಾವ ಇಲ್ಲಿ?
ಹಂಗಲ್ಲ ಹಂಗಲ್ಲ, ಕರೆಕ್ಟ್. ಅವ್ರಿಬ್ರು ಬರ್ಬೇಕು.
ಏನೋ ನಮ್ಮ ಕೈಯಲ್ಲಿ ಆಗಿದ್ದು ಈ ವಾರ ಎತ್ಕೊಬಂದು ಒಂದು ಹತ್ತು ಮನೆಗಳಿಗೆ ತಂದಿದೀವಿ, ಸರಿನಾ?
ಏನಂದ್ರೆ ಚೆನ್ನಾಗಿ ಸಹಾಯ ಮಾಡ್ತಾ ಇದ್ರ ಅಂತ ಹೇಳ್ತಾ ಇದ್ದೀವಿ ಸರ್.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಕ್ಕ. ಬನ್ನಿ ಅಕ್ಕ, ನೀವು ಕೊಡೋಣ. ಸೊ ಯಾರು ಕೊಡೋಣ ಅಂತ ನೀವೇ ತೋರ್ಸೋಣ ಬನ್ನಿ. ಲಾಸ್ಟ್ ಟೈಮು ಲಾಸ್ಟ್ ಟೈಮು ಅಣ್ಣವರೇ ಮುಂದೆ ನಿಂತು ನಮ್ಗೆ ಎಲ್ಲ ತೋರ್ಸ್ಕೊಟ್ರು. ಪಾಪ ಕೂಡ ನೋಡಿ, ಯೂತ್ ಮುಂದೆ ನಿಂತ್ಕೊಂಡು ಪಾಪ ಸಪೋರ್ಟ್ ಮಾಡ್ತಿದ್ದಾರೆ. ಆ ಕಡೆ ತೋರಿಸಿ ಸ್ವಲ್ಪ. ಸೊ ಪಾಪ ನಮ್ಮ ವಿಡಿಯೋಸ್ ಕೂಡ ಇವರೇ ಕವರ್ ಮಾಡ್ತಿದ್ದಾರೆ ನೋಡಿ. ಬ್ರದರ್, ನಿಮ್ಮ ಹೆಸರು? ನಿಮ್ಮ ಹೆಸರು ಬ್ರದರ್?
ಚಿನ್ನ.
Thank you, thank you ಚಿನ್ನ ಅವರೇ. ನಿಮ್ಮ ಹೆಸರು? ಈಶ್ವರ್. ಈಶ್ವರ್.
ಇಂಜಿನಿಯರ್.
ನಿನಗೆಲ್ಲ ಕೊಟ್ಟಿದ್ದು ಲಾಸ್ಟ್ ಟೈಮ್ ಬುಕ್ಸ್, ಬ್ಯಾಗ್ಸ್. ಸರಿ, ಇವಾಗ ಒಂದ್ ಹತ್ತು ಮನೆಗಳು ಕೊಡೋಣ. ಸೊ ಯಾರು ಕೊಡ್ಬೇಕಂತ ನೀವು ತೋರಿಸಿ, ಅವ್ರು ಕೊಡೋಣ.
ನೀವು ತಿಳ್ಕರಿ, ಎಲ್ಲಿಂದಾಗ ಎಲ್ಲಿಂದ ಕೊಡ್ಕೊಂಡು ಹೋಗ್ರಿ.
ಸರಿನಾ?
ಇದು ನಾ ಮಾಡ್ತೀನಿ ಭಯ ಸಪ್ರೇಟ್ ಕೊಡು. ಇದು ನೀ ಕೊಡು, ನಮ್ಮ
ನಮಗೂ ಒಂದು ಖುಷಿ ನೋಡಿ, ಇಷ್ಟು ಜನ ನಿಂತ್ಕೊಂಡು ನಾವು ನಮ್ ಕೈಯಲ್ಲಿ ಆದಷ್ಟು ಸಹಾಯ ನಾವು ಕೂಡ ಮಾಡ್ಬೇಕು. ಸೊ ಮಾಡ್ತಾ ಇದ್ರೇನೆ ನಮ್ಮ ಒಂದು ಸಮಾಜ ಮುಂದೆ ಹೋಗೋದು. ಕೊಡೋಣ, ಇಲ್ಲಿಂದ ಒಂದು ಹತ್ತು ಮನೆಗಳು ಕೊಡೋಣ. ಸೊ
ಇಲ್ಲಿಂದ ಮಾಡ್ಕೊಂಡು ಬಂದೆ ನಾನು. ಇಲ್ಲಿಂದ ಫುಲ್ ಲೈನ್ ನೀನೇ ಮಾಡ್ಕೊಂಡು.
ಹಾಂ ರೀ, ಕರೆಕ್ಟ್.
ಬನ್ನಿ, ಈ ಮನೆಯಿಂದನೇ ಕೊಟ್ಬೇಡ.
ಚಿನ್ನ ಬಾಯ್ಸ್.
ತಗೊಳ್ಳಿ. ಓಕೆ, ನಿಮ್ಮ ಮನೇಲಿ ಲಾಸ್ಟ್ ಟೈಮ್ ಬುಕ್ಸ್ ಬ್ಯಾಗ್ಸ್ ಎಲ್ಲ ಕೊಟ್ಟಿದ್ದಲ್ಲ? ಸರಿ ಸರಿ ಸರಿ. ಚೆನ್ನಾಗಿ ಓದ್ತಿದ್ಯಾ? ವಾರ ಇಲ್ಲಿ ಯಾಕ್ ದೂರ ಹೋಗ್ತಿದ್ಯಾ? ಮತ್ತೆ ಮತ್ತೆ ಬರ್ತಿರ್ತೀವಿ, ಕೊಡ್ತಿರ್ತೀವಿ, ಸರಿನಾ? ಚೆನ್ನಾಗಿ ಓದ್ಬೇಕಾ? ಆ? ಸರಿ.
ಚಿನ್ನ.
ತಗೊಳ್ಳಿ. ಇಲ್ಲ ಇಲ್ಲ, ವಿಡಿಯೋನ ಏನು ನೋಡ್ಬೇಡಿ ನೀವು, ಪರವಾಗಿಲ್ಲ, ನಾವು ಕೊಡ್ತಿದೀವಲ್ಲ, ನೀವು ಯೂಸ್ಕೊಳ್ಳಿ, ಅಷ್ಟೇ ಖುಷಿ, ಸರಿನಾ? ಹಾ, ನೆಕ್ಸ್ಟ್ ಆ ಕಡೆ ಮನೆಗಳಿಗೆ ಹೋಗಲ್ವಾ?
ಹಾ, ಇಲ್ಲೇ ಪಕ್ಕ.
ಹಿಡ್ಕರ್, ಕೈ ಹಿಡ್ಕರ್.
ಯಾರಾದ್ರೂ ಎತ್ಕೊ ಬರ್ತೀರಾ ಬ್ರದರ್? ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿ. ಇಂದಾ ಚಿನ್ನ, ಹಿಡ್ಕೊ, ಕೈಲಿ ಹಿಡ್ಕೊ.
ಯಾಕೆ? ಏ, ಬರಬಾರ್ದು.
ಅದೇ ಅದಕ್ಕೆ ಅದಕ್ಕೆ ಸರಿ. ಆ ಸೋಪ್ ಎತ್ಕೊಂಡು ಹೋಗು. ಹಿಡ್ಕೊ. ಹಾ, ಬಾಮ್ಮ, ಅಲ್ಲಿ ಹೋಗೋಣ ಬನ್ನಿ. ಬಾ ಬಾ ಚಿನ್ನ.
ಹಾಂ, ಬಂದಣ್ಣ.
ಲೈವ್ ಅಲ್ಲಿ ತೋರಿಸ್ತಿದ್ದೀವಿ, ನೋಡ್ಬೋದು ನೀವು. ಇಲ್ಲಿ ಯಾರು ಇಲ್ವಾ?
ಯಾರಿಲ್ಲ.
ಸರಿ ಸರಿ, ಬನ್ನಿ ಬನ್ನಿ ಅಕ್ಕ, ತಗೊಳ್ಳಿ ಅಕ್ಕ, ತಗೊಳ್ಳಿ ಅಕ್ಕ.
ಈ ಮನೆಯವ್ರ ಯಾರು?
ಈ ಮನೆಯವ್ರು ಯಾರಿದ್ದೀರಾ ಅವ್ರು ಇವ್ರೇನಾ?
ಅವ್ರ ಅವ್ರ.
ಹಾ, ತಗೊಳ್ಳಿ. ಬಾಮ್ಮ, ಅಲ್ಲಿ ಹೋಗೋಣ.
ಸೇವ್ ಮಾಡ್ತಾರ ಸರ್ವಿಸ್.
ಹಾ, ಎರಡು ಕುಟುಂಬ ಇದೆಯಾ? ಎರಡು ಕುಟುಂಬ ಅಂದ್ರೆ ಈ ಕಡೆ ಒಂದು, ಆ ಕಡೆ ಒಂದು. ಪರವಾಗಿಲ್ಲ ಅಲ್ಲ, ಒಂದು ಬಾಮ್ಮ, ಬಾ ಚಿನ್ನ.
ಅವ್ರಿಗೆ ಗೊತ್ತ.
ಅಲ್ಲಿ
ಬಂದ ಬಂದ.
ಹೇಳಿ, ಅರ್ಥ ಆಗ್ಯದಿಲ್ಲ ಚಿನ್ನ.
ನೋಡ್ಬೋದು ಪರಿಸ್ಥಿತಿಗಳು.
ಆಗ ಬಿಟ್ಟು ಬಿಡ್ಬೇಕ್ರಿ ಅದು.
ಸೊ ಆ ಕಡೆ ತೋರಿಸು ಸ್ವಲ್ಪ.
ರೈಟ್.
ಅಕ್ಕ, ಈ ಮನೆಯಲ್ಲಿ
ಹಾ, ಅಲ್ಲಿದ್ದಾರೆ ಅವರು.
ಕೊಡಮ್ಮ,
ಏಯ್,
ಇಲ್ಲ, ಯಾರು ಬರಂಗಿಲ್ಲ ಯಾರ.
ತಗೊಳ್ಳಿ ಅಕ್ಕ. ನಿಮ್ಮ ಹೆಸರು ಅಕ್ಕ? ನಿಮ್ಮ ಹೆಸರು?
ಮಮತಾ ಆಂಟಿ, ಮಮತಾ.
ಮಮತಾನಾ? ನಿಮ್ದು ಯಾವ ಊರು?
ಹಿಂದಿ ಅಲ್ಲ ಸರ್.
ಛತ್ತೀಸ್ಗಢದಿಂದ ಬಂದಿದ್ದೀರಾ? ಸೊ ನಮ್ಗೆ ಹಿಂದಿ ಬರಲ್ಲ. ಸರಿ, ಇಟ್ಕೊಳ್ಳಿ ಅಕ್ಕ. ಹಾ, ಸರಿನಾ?
ಓಕೆ.
ಆ, ಮತ್ತೆ ಇವ್ರಿಗೆ ಕೊಡೋಣ. ಇವ್ರ ಮನೆ ಸೇಮ್?
ಇಲ್ಲ,
ಇದು ಬೇರೆ
ಬೇರೆ ಬೇರೆ
ಬೇರೆ ಬೇರೆ.
ಬೇರೆ.
ಬೇರೆ ಮನೆನಾ? ಕೊಡಮ್ಮ ಚಿನ್ನ, ಕೊಡು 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 ಚಿನ್ನ. ಹಾ, ತಗೊಳ್ಳಿ ಅಕ್ಕ. ಅಕ್ಕ, ನಿಮ್ಮ ಹೆಸರು ಅಕ್ಕ? ರೇಣುಕಾ. ಸೊ ಯಾವ ಅಕ್ಕ ನಿಮ್ದು?
ರಾಯಚೂರು, ರಾಯಚೂರು.
ರಾಯಚೂರು, ರಾಯಚೂರು.
ರಾಯಚೂರು ಹತ್ರ. ಸೊ ಉತ್ತರ ಕರ್ನಾಟಕ ಬರುತ್ತಾ? ಸರಿ ಅಕ್ಕ, ನಮ್ಮ ಕೈಲಿ ಆಗಿದ್ ನಾವು ಕೊಡ್ತಿದ್ದೀವಿ, ಸರಿನಾ? ಲಾಸ್ಟ್ ಟೈಮ್ ಕೂಡ ಬಂದು ಮಕ್ಳಿಗೆ ಬುಕ್ಸ್ ಬ್ಯಾಗ್ಸ್ ಎಲ್ಲ ಕೊಟ್ಟೋಗಿದ್ವಿ. ಆವಾಗ ನೋಡಿದ್ವಿ ನಾವು ಪರಿಸ್ಥಿತಿಗಳು ಯಾವ ತರ ಇತ್ತಂತ. ಸೊ ನಮ್ಮ ಕೈಯಲ್ಲಿ ಆದಷ್ಟು ಏನಾದರೂ ಸಹಾಯ ಮಾಡೋಣ ಅಂತ ಇವತ್ತು ಬಂದು ಎತ್ಕೊಂಡ್ ಬಂದು ಕೊಡ್ತಿದ್ದೀವಿ. ಸೊ ನಮ್ಗೇನ್ ಖುಷಿ ಅಂದ್ರೆ ನೀವೆಲ್ಲ ನಿಂತ್ಕೊಂಡು ಸಹಾಯ ಮಾಡ್ತಿದ್ದೀರಲ್ಲ, ಸೊ ಅದು ನಮ್ ಖುಷಿ. ನಿಮ್ಮ ಹೆಸರೇನ? ಮರ್ಲಿನ್.
ಸರ್ಕಲ್.
ಯಾವ ಊರಿಂದ ನೀವು? ಯಾದಗಿರಿ. ಸೊ ಯಾದಗಿರಿ ಅದು ಕೂಡ ಉತ್ತರ ಕರ್ನಾಟಕ ಸೈಡ್ ಅಲ್ಲ?
ಎಲ್ಲ ಒಂದೇ.
ಸರಿ ಸರಿ, ಬನ್ನಿ. ಏ, ಏನೋ ನಿಮ್ಮ ಹೆಸರೆಲ್ಲ? ಗಣೇಶ್. ಏ ಶಿವಮೂರ್ತಿ, ಹಾ, ಬೆಂಜಮಿನ್ ಅಣ್ಣ, ಈ ಮನೆಗೆ ಕೊಡ್ಬೇಕು ಇಲ್ಲಿ.
ಹ್ಞೂ, ಇದಮ್ಮ.
ಹಾ, ಕೊಡಮ್ಮ ಅಣ್ಣ, ಇಸ್ಕೊಳ್ಳಿ ಅಣ್ಣ. ಏನ ನಿಮ್ಮ ಹೆಸರು?
ಸರ್ಕಲ್.
ಆಯ್ತಪ್ಪ, ಬಸ್ ಟಚ್ ಮಾಡಲ್ಲ ಬಸ್.
ಶಾಂತಪ್ಪ. ಯಾವ್ರಣ್ಣ ನಿಮ್ದು? ಭೀಮ್ನಲ್ಲಿ. ಸರಿ ಅಣ್ಣ, ಯಾದಗಿರಿ ಹತ್ರ ನಿಮ್ದು. ಸೊ ಎಲ್ರು ಬಂದು ಇಲ್ಲೇ ಇದ್ದೀರಾ?
ಎಲ್ಲರೂ ಇಲ್ಲ ಸರ್.
ಎಲ್ರು ಬ
ಯಾದಗಿರಿ ಸರ್, ಯಾದಗಿರಿ ಡಿಸ್ಟ್ರಿಕ್ಟ್ ಅಲ್ಲ ಸರ್.
ಯಾತ್ರೆ ಅಲ್ಲಿ ಹಳ್ಳಿ ಪಕ್ಕ ಸುತ್ತ ಹಿಂಗೆ ಇಟ್ಟಂಗೂರು.
ಇಲ್ಲಿ ಬನ್ನಿ ನೀವು, ನೀವಿದ್ರೇನೆ ಒಂದು ಕಲೆ ನಮ್ಗೆ.
ಇಟ್ಟಂಗೂರ ಅಲ್ಲಿ ಸಜ್ಜಾಪುರ ತಾಲೂಕು, ಅದ್ರ ಪಕ್ಕ ಹಿಂಗೆ ಹಳ್ಳಿ ಅನ್ನಂಗೆ ಎಲ್ಲರೂ ಒಂದೇ ಇದ್ದು.
ಇವಾಗ ಎಲ್ಲರೂ ಕೂಡ ಕೆಲ್ಸಕ್ಕೆ ಹೋಗೋದು ಎಲ್ಲೇನಾ ನೀವು?
ಇಲ್ಲೇ ಹಿಂಗೆ ಲೋಕಲ್ ಅಲ್ಲಿ ಮಾಡ್ತೀವಿ ಸರ್.
ಲೋಕಲ್ ಅಲ್ಲೇ ಮಾಡ್ತೀವಿ.
ಲೋಕಲ್ ಅಲ್ಲಿ ಅಲ್ಲೇ ಅಲ್ಲಿ ಮಾಡ್ತಾರೆ ಆ ಬಿಲ್ಡಿಂಗ್.
ಇದಕ್ಕೂ ಬಾಡಿಗೆ ಕೊಡ್ತಾ ಇದೀವಿ ಸರ್.
ಬಾಡಿಗೆ ಕೊಡ್ತಿದ್ರೆ?
ಜಾಗಕ್ಕೆ ಬಾಡಿಗೆ.
ಹೌದು, ಜಾಗ ಕೊಡ್ಬೇಕು. ಓನರ್ಗಳು ಪಾಪ ಅವರು ಸುಮ್ಮನೆ ಕೊಡಕ್ಕಾಗಲ್ಲ.
ನಾವೇ ಮುಗಿಸಿವಿ, ಅದು ಹೊರಗೆ ಹೋಗಲಕತ್ತೀವಿ.
ಹ್ಮ್ ಹ್ಮ್.
ಆ ಬಿಲ್ಡಿಂಗ್ದಾಗ ಕೆಲಸ ಐತಲ್ಲ.
ಇದು ಸೋಫಾರ್ ನಿಕ್ಕ ಐತಲ್ಲ ಸರ್, ಇದು ಕೆಲಸ ಮುಗೀತಿದು. ಈಗ ಎರಡು ಅವರ್ ಆಯ್ತು ಇದಕ್ಕೆ.
ಚಿನ್ನ, ಎಲ್ಲಿಂದ ನಾ ಮಾಡ್ತೀನಿ.
ಜಾಗದವ್ರು ಮುಗಿಸಿ ತೆಗೀರಿ ಅಂತಂದ್ರೆ ನಾವೇ ಬಾಡಿಗೆ ಅಂತ ನಾವು ಇಲ್ಲೇ ಇರೋದು.
ಅರ್ಥ ಮಾಡ್ತೀನಿ, ಕೊಡ್ತೀನಿ
ಮಕ್ಕಳಿಗೆ ಕಮ್ಸಂದ್ರ, ಸಜ್ಜಾಪುರ, ಇಟ್ಟಂಗೂರು.
ನೀನೇ ಮಾಡು, ನಂಗೆ ಏಯ್!
ಸ್ಕೂಲ್ಗೆಲ್ಲ ದೊಮ್ಮಸಂದ್ರ, ಸಜ್ಜಾಪುರ ಎಲ್ಲ ಹೋಗ್ತಾರಾ?
ಎಲ್ಲ ಓದ್ತಾರೆ ಸರ್.
ಸರಿ.
ಸಜ್ ನಮ್ಸಂದ್ರಕ ಕಾಲೇಜ್ ಹುಡುಗರು ಓದ್ತಾರೆ. ಆ, ಸ- ಸಜ್ಜಾಪುರ ಹೈಸ್ಕೂಲ್ ಹುಡುಗರು ಅಥವಾ ಇಟ್ಟಂಗೂರ ಇಲ್ಲಿ ಸಣ್ಣ ಮಕ್ಕಳೆಲ್ಲ ಓದ್ತಾರೆ.
ಸರಿ ಅಕ್ಕ, ಆ ಮನೆ ಕೊಡೋಣ ಇವಾಗ? ಹಾ, ಬನ್ನಿ ಹಂಗೆ. ಈ ಮನೆಯಲ್ಲಿ ಯಾರಿದ್ದಾರೆ?
ಅವ್ರು ಇದಾರೆ.
ಅಕ್ಕವ್ರು ಇದ್ದಾರಾ? ಅದಮ್ಮ ಕೊಡಮ್ಮ.
ಸ್ವಲ್ಪ ನೀವು ಸರ್ಕ ಲೈವ್.
ಅಕ್ಕ, ಹಾ, ತಗೊಳ್ಳಿ ಅಕ್ಕ. ನಿಮ್ಮ ಹೆಸರು? ಜ್ಯೋತಿ ಅಂತ. ಯಾವ ಅಕ್ಕ ನಿಮ್ದು? ಇಲ್ಲಿ ಬಂದ್ಬಿಡಿ, ಮುಂದೆ ಬಂದ್ಬಿಡಿ. ರಾಯಚೂರು. ಓಕೆ ಅಕ್ಕ, ಖುಷಿ ಆಯ್ತಾ? ಕೊಡ್ತಿದೀವಿ, ಯಾವ್ದು ನಮ್ಮ ಕೈಲಿ ಆದಷ್ಟು ಕೊಡ್ತಿದೀವಿ. ಲಾಸ್ಟ್ ಟೈಮ್ ಕೂಡ ಬಂದಿದ್ವಿ, ಏನೋ ನಮ್ಮ ಕೈಲಿ ಆದಷ್ಟು ಸಹಾಯ ಮಾಡ್ತಾ ಇದ್ದೀವಿ, ಸರಿನಾ? ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಇರಬೇಕು. Thank you, thank you. ಬನ್ನಿ. ಹಾ, ನಡಿ ಮಚ್ಚಿನ ಅಕ್ಕ. ಇದು ಬೇರೆಯವ್ರ ಮನೆ, ನಿಮ್ಮ ಅವರು ಬೇರೆ ಮನೆ, ನಿಮ್ದು.
ಬೇರೆ ಬೇರೆ ಸರ್ ಇವಾಗ.
ಸೈಡ್
ಒಂದೊಂದು ರೂಮಲ್ಲಿ ಒಬ್ಬೊಬ್ರು ಬೇರೆ ಬೇರೆ ಇರೋದು.
ಕೊಡು ಚಿನ್ನ. ತಗೊಳ್ಳಿ. ನಿಮ್ಮ ಹೆಸರಕ್ಕ? ಮೋನಮ್ಮ. ಯಾವ ಊರು ನಿಮ್ದು?
ಅದೇ ಎಲ್ಲ ರಾಯಚೂರು.
ಎಲ್ಲ ರಾಯಚೂರು.
ಡಿಸ್ಟಿಕ್ ಹೇಳ್ಬೇಕು, ಯಾದಗಿರಿ, ರಾಯಚೂರು ಆ ಥರ ಹೇಳ್ಬೇಕು. ಅವ್ರಿಗೆ ಹೇಳ್ರಿ, ಎಲ್ಲಿ ಗೊತ್ತಾಗ್ಬೇಕು? ದೂರ ಆಗ್ಲಿ, ದೊಡ್ಡ ಡಿಸ್ಟಿಕ್ ಹೇಳ್ಬೇಕು.
ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ. ಹೌದಾ? So, ನಮ್ಮ ಹೆಸರು ರಾಜು ಅಂತ. ನಮ್ಮ ಕೈಲಿ ಆದಷ್ಟೇ ಸಹಾಯ ಮಾಡ್ತಿದ್ದೀವಿ. ಸೊ ಏನೋ ಚಿಕ್ಕ ಸಹಾಯ ನಾವು ಮಾಡ್ತಿದ್ದೀವಿ. ಸೊ ಏನೋ ಒಂದು ದಿನ ಎರಡು ದಿನ ಏನೋ ಯೂಸ್ ಆಗಲಿ, ಒಂದು ವಾರನೂ ಬರ್ಬೋದು. ಸೊ ನಾವು ತಂದಿರೋ ಐಟಮ್ಸ್ ಎಲ್ಲ ಒಂದೊಂದು ಕೆಜಿ ತಂದು ಕೊಡ್ತಿದ್ದೀವಿ.
ಇಷ್ಟೇ ಸಹಾಯ ಸಾಕ್ರಿ ನಮ್ಗೆ.
ಏನೋ ನಮ್ಮ ಕೈಯಲ್ಲಿ ಆದಷ್ಟು ನಾವು
ಊಟ ಮಾಡ್ತೀವಲ್ಲ ನಾವು.
ಆ, ನಿಮ್ಮ ಆಶೀರ್ವಾದ ಎಲ್ಲ ಇರ್ಬೇಕು. ಇದ್ರೆ ಇನ್ನೂ ಇಷ್ಟು ಮಾಡೋಣ, ಸರಿನಾ?
ಸರಿ, ಆಯ್ತು ಸರ್.
ಬನ್ನಿ ಬನ್ನಿ. ಹಾ, ಬನ್ನಿ. ನಡಿ ನಡಿ ನಡಿ. ಇದು ಸಪ್ರೇಟ್ ಮನೆನಾ?
ಎರಡು ಒಂದೇ.
ಬನ್ನಿ ಅಕ್ಕ, ಇಲ್ಲಿ ಬಂದ್ಬಿಡಿ ಅಕ್ಕ. ಕೊಡಿ ಅಣ್ಣ.
ಇಲ್ಲಿ ಬಾ, ಇಲ್ಲಿ ಬಾ.
ನಮಸ್ಕಾರ ಅಕ್ಕ.
ಹ್ಮ್
ಮರಿ ಮರಿಯಲ್ಲ. ಸರಿ ಅಕ್ಕ, ನಿಮ್ದು ರಾಯಚೂರು ಕಡೆನಾ?
ಯಾದಗಿರಿ
ಇಲ್ಲ, ಯಾದಗಿರಿ ನಮ್ದು,
ಯಾದಗಿರಿ ಯಾದಗಿರಿ.
ಯಾದಗಿರಿ ಯಾದಗಿರಿ
ಸರಿ ಸರಿ.
ಯಾದಗಿರಿ.
ಲಾಸ್ಟ್ ಟೈಮ್ ಇದೇ ಮನೇಲಿ ಬುಕ್ಸ್ ಬ್ಯಾಗ್ಸ್ ಕೊಟ್ಟಿದ್ದು ಅನ್ಕೊಂತೀನಿ,
ಇದೆಲ್ಲ ಸರ್, ಅಲ್ಲಿ ಲಾಸ್ಟ್ ಲಾಸ್ಟ್ ಮನೆ ಈ ಕಡೆ ಇಲ್ಲ ಸರ್, ಈ ಮನೆ ಈ ಮನೆನೇ ಲಾಸ್ಟ್.
ಅಲ್ಲಿ ಆ ಕಡೆ ಕೊಟ್ಟಿದ್ರ? ಓ, ಓ, ಇಲ್ಲಿವರೆಗೂ ಬಂದಿಲ್ಲ ನಾವು.
ಇಲ್ಲಿವರೆಗೆ ಬಂದಿಲ್ಲ, ಹುಡುಗರಿಗೆ ಕೊಟ್ಟು
ಹ್ಯಾಂಡ್ ವರ್ಕ್ ಇದ್ದಾನಲ್ಲ ನಿಮ್ಗೆ ಕೊಟ್ಟಿದ್ರು.
ಸರಿ, ಇನ್ನು ಆ ಕಡೆ ಇದೆಯಾ ಮನೆ?
ಹಾಂ, ಇಲ್ಲ.
ಸರಿ ಬನ್ನಿ, ಆ ಕಡೆ ಹೋಗೋಣ. ಸೊ ಬನ್ನಿ ಬನ್ನಿ.
ಬಾ.
ಅವ್ರಿಗೆ ಕವರ್ ಮಾಡ ಲೈವ್, ಅವ್ರಿಗೆ ಕವರ್ ಮಾಡ.
ಓಕೆ,
ಅವ್ರು ಕವರ್ ಮಾಡಬಾರ್ದು.
ಮುಚ್ಚ ನಿಮ್ಮ ಮನ್ಯಾಗ ಹುಡುಗರಿಲ್ಲ.
ಇಲ್ಲಿ ಯಾರಿಲ್ಲ ಅಲ್ಲ?
ಇದಾರೆ ಇದಾರೆ ಸರ್.
ನಂಬುದು ನಂಬುದು ಸರ್.
ನಿಮ್ದ ಇದು?
ಹಾಂ, ನಮ್ಮ ಮನೆ.
ಕೊಡಿ ಅಮ್ಮ, ಕೊಡಿ,
ಚಿನ್ನ ಇದನ್ನ
ಎಲ್ಲಿ ಹಾಂ ಕೊಡ್ತೀನಿ, ಅಲ್ಲಿಂದ ಕೊಡಬೇಕು.
ನೆಕ್ಸ್ಟ್ ನೀನೆ
ತಗೊಳ್ಳಿ. ನಮಸ್ಕಾರ ನಮಸ್ಕಾರಮ್ಮ.
ಓ ಶೇಕ್ ಮಾಡಬೇಡ ಅಷ್ಟೇ.
ನಿಮ್ಮ ಹೆಸರು? ಅಕ್ಕಮ್ಮ. ನಿಮ್ದು ಯಾದಗಿರಿ?
ಹಾಂ, ಯಾದಗಿರಿ ಯಾದಗಿರಿ.
ಯಾದಗಿರಿ. ಸರಿ ಸರಿ. ಕೆಲ್ಸಕ್ಕೆ ಹೋಗ್ತೀರಾ?
ಹಾಂ, ಹೌದು ಸರ್.
ಕೆಲ್ಸಕ್ಕೆ ಹೋಗ್ತೀರಾ ಅಕ್ಕ? ನೀವು ಕೂಡ ಇಲ್ಲೇ ಕೆಲ್ಸಕ್ಕೆ ಹೋಗ್ತೀರಾ?
ಇಲ್ಲ, ಬೇರೆ ಹೊರಗಡೆ ಹೊರಗಡೆ
ಹಾ ಹಾ, ಸರಿ ಸರಿ ಅಕ್ಕ. ಸೊ ಇದರಲ್ಲಿ ಇದು ಬ್ರಷ್ ಸ್ವಲ್ಪ ಇದೆಲ್ಲ ಇದೆಯಾ ಅಕ್ಕ? ವಿನಿಮಯ ಇದೆಲ್ಲ. ಸೊ ತಗೊಳ್ಳಿ
ಆ ಬ್ರಷ್ ಯಾರಿಗಾದ್ರು ಅಲ್ಲ ಸರ್, ಅವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ಕೊಡೋಣ ಸರ್, ನಾನು ಒಬ್ರೇ ತಿಂದ್ರೆ ಅಲ್ಲ ಆಗಲ್ಲ.
ತಗೊಳ್ಳಿ ತಗೊಳ್ಳಿ, ನೀವೇ ತಗೊಳ್ಳಿ ಅಕ್ಕ. ಆ ಇದು ಬೇಕಾಗಿರೋದು ನೋಡಿ ಅಕ್ಕ ಅವ್ರಿಗೆ. ಸರಿ, ಓಪನ್ ಮಾಡಿ ಸರ್, ಓಪನ್ ಮಾಡಿ.
ಮಕ್ಕಳಿಗೆ ಕೊಡಿ ಎಲ್ಲರಿಗೂ ಒಂದು, ನಿಮ್ ಕೈ ಮೇಲೆ. ನಮ್ಗೆ ನಾವೇ ತಗೊಂತೀವಿ ನೆನಪಿಲ್ಲ ಸರ್.
ಸರಿ ಸರಿ.
ನೀವೇ ಕೊಡಿ, ನಿಮ್ಮ ಮಕ್ಕಳಿಗೆ ಕೊಟ್ಟಿರೋದೇ ನಾವ್ ನೀವು ತಂದು ಸಹಾಯ ಮಾಡೋದು, ನಾವ್ಯಾಕೆ ಒಬ್ರೇ
ಸರಿ ಕಡೆ ಇಲ್ಲಿಂದ ಮಾಡ್ತೀನಿ. ಕಡ್ತೀನಿ.
ಹಂಗಂತ
ಒಬ್ರು ತಗೊಂಡ್ ಏನ್ ಮಾಡ್ತಾರೆ?
ನೀವು ಇವಾಗ ನಿಮ್ಗೆ ಕೊಟ್ಟರು
ಒಂದ್ ತಗೋ.
ತಗೊಳ್ಳಿ ಅಮ್ಮ, ಒಂದೊಂದು ತಗೊಳ್ಳಿ
ಇಲ್ಲ ಪಾಚಿನ ಬಾಯ್.
ತಗೊಳ್ಳಿ. ಹ್ಮ್ ಸರಿ ಸರಿ.
ಆಯ್ತಾ ಸರಿ
ಸೊ ಇದ್ರಲ್ಲಿರೋದು ಕೂಡ ತಗೊಳ್ಳಿ ಅಕ್ಕ, ಯಾರಿಗೆ ಬೇಕಾಗತ್ತೆ ಅವ್ರು ಕೊಟ್ಬಿಡಿ. ಅಜ್ಜಿ ಅವ್ರಿಗೆ ತಗೋ ಅಜ್ಜಿ.
ತಗೋ ಬಾಜಿ, ನಿನಗೆ ಆಯ್ತಾ?
ಹಾ ಸರಿ ಅಜ್ಜಿ, ನಮ್ thank you thank you. ನಮಸ್ಕಾರ ಅಜ್ಜಿ, ನಿಮ್ಮ ಹೆಸರು?
ಕಾಂತಮ್ಮ.
ಕಾಂತಮ್ಮ. ನಿಮ್ದು ಯಾವೂರು?
ಯಾದಗಿರಿ.
ಯಾದಗಿರಿ. ಏ, ಊರು ಊರೇ ಬಂದ್ಬಿಟ್ಟಿದ್ದೀರ ಅನ್ಸುತ್ತೆ ಪಾಪ.
ಹಾಂ, ಯಾದಗಿರಿ.
ಆ, ಅಲ್ಲಿ ವ್ಯವಸಾಯ ಅದೆಲ್ಲ ಕಡಿಮೆನಾ?
ಲಾಸ್ಟಿಗೆ ಇಟ್ಬಿಡು.
ಏನು
ಮೇಲೆ ಮೇಲೆ ಐತೆ ಅಷ್ಟೇ
ಕಡಿಮೆ ಸರ್, ಕಡಿಮೆ.
ವ್ಯವಸಾಯ ಕಡಿಮೆ.
ಬರ ಎತ್ಬಿಡು.
ಮಳೆ ಬಂದು ಜಾಸ್ತಿ ಎಲ್ಲ ಜಮೀನು
ಹಾಂ, ಕಡಿಮೆ.
ಕರೆಕ್ಟ್ ಕರೆಕ್ಟ್ ಡೌನ್ ಮಾಡು.
ನೀರ್ ಬಂದು ಎಲ್ಲ ಹರ್ಕೊಂಡ್
ಇಲ್ಲ, ಎಲ್ಲ ಕವರ್ ಮಾಡ್ತೀನಿ.
ಅಲ್ಲಲ್ಲ, ಅವನು ಮಾರು
ನೀರು ನೀರೈತಾ
ಲೇ ಲೇ
ತೋರ್ಸ್ ಮಾಡು, ನಾವು ಮಾರಿಲ್ಲ.
ನಿಮ್ ಕಡೆ ಎಲ್ಲಾನು?
ಹಾಂ, ಮಳೆ ಜಾಸ್ತಿ ಆಗ್ತದೆ ಸರ್, ಜಾಸ್ತಿ.
ಇವಾಗ ಮಳೆ ಜಾಸ್ತಿ ವರ್ಷ
ವ್ಯವಸಾಯ ಮಾಡೋರು ವ್ಯವಸಾಯ ಮಾಡ್ತಾರೆ ಅಲ್ಲಿ.
ಹಾಂ,
ಮಾಡ್ತಾರ ಮಾಡ್ತಾರ ನಾವು ಮಾಡ್ಲಾರ್ದ ಇಲ್ಲ ಅಂದ್ರೆ ನಾವು ಈ ಕಡೆ ಎಲ್ಲ ಜಮೀನು
ಎಲ್ಲ ಸಾಲ ಆಗಿ ಬಂದದ ಇದು ಸಾಲ ಜಮೀನು ಅದು ಇದು.
ಹಾ ಹಾ. ಇದು ಪರ್ವ.
ಇನ್ನು ಈ ಕಡೆ ಒಂದ್ ಐದ್ ಮ ಈ ಕಡೆ ಒಂದಿಷ್ಟು ಪ- ಇದೆ ಸಾಟರ್ಡೆ ಬಂತು
ಎಷ್ಟು ಮನೆಗಳಿದಾವೆ ಈ ಕಡೆ? ನಾನು ಈ ಕಡೆ ನೋಡ್ಲಿಲ್ಲ.
ಈ ಕಡೆ ಇನ್ನೂ ಒಂದು ಇನ್ನು ಹತ್ತು.
ಒಂದು ಹತ್ತು ಐದು ಮನೆ.
ಹೌದಾ?
ಹಾಂ, ಏಳೆಂಟು
ಒಂದು
ನೋಡಿ, ಈ ಕಡೆ
ಅವ.
ಎರಡು.
ಕೂಡ ಇದಾವೆ, ನಾವು ನೋಡ್ಲಿಲ್ಲ ಲಾಸ್ಟ್ ಟೈಮ್ ಈ ಕಡೆ ಇದ್ದಿದ್ದು.
ಈ ಲೈನ್ ಫುಲ್ ಅದ, ಈ ಲೈನ್ ಫುಲ್ಲ ಸರ್.
ನೆಕ್ಸ್ಟ್ ಟೈಮ್ ಬರುವಾಗ ಈ ಕಡೆ ನಾವು ಕೊಟ್ಕೊಂಡ್ ಬರೋಣ.
ಆಯ್ತು ಸರ್,
ಆಯ್ತು ಆಯ್ತು.
ನೆಕ್ಸ್ಟ್ ಟೈಮ್ ನೀವೇ ಸಪೋರ್ಟ್ ಮಾಡ್ಬೇಕು ಯೂತ್ ಎಲ್ಲ.
ಓಕೆ ಸರ್, ಓಕೆ.
ಬನ್ನಿ ಬ್ರದರ್, ಬನ್ನಿ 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 ಬನ್ನಿ
ನಾನಾ
ನೀವು ಹೋಗಿ ಹೋಗಿ.
ಬನ್ನಿ. ಸಪೋರ್ಟ್ ಮಾಡ್ತಿದ್ದೀರಾ, ಜೊತೆಲಿ ನಿಂತ್ಕೊಂಡು ಯೂತ್ ಪವರ್ ಅಂತ ಸ್ಟಾರ್ಟ್ ಮಾಡಿದೀವಿ. ಪಾಪ ಜೊತೆಲಿ ನಿಂತ್ಕೊಂಡು ಇವರೆಲ್ಲ ಸಪೋರ್ಟ್ ಮಾಡುವಾಗ ಇವ್ರನ್ನ ತೋರ್ಸ್ಬೇಕು.
ಹಾಂ
ಯಾಕಂದ್ರೆ ಸೊ ಹೆಂಗಿರುತ್ತೆ ಪರಿಸ್ಥಿತಿಗಳು ಗೊತ್ತಾಗಲ್ಲ ಅಲ್ವಾ? ಜೊತೆಲಿ ಇರ್ತಾರೆ, ಜೊತೆಲಿ ಇದ್ರೇನೆ ನಮ್ಗೂ ತೋರಿಸ್ತಾರೆ. ಅವ್ರು ತೋರ್ಸಿದ್ರೇನೆ ನಾವು ಕೂಡ ಸಪೋರ್ಟ್ ಮಾಡಕ್ಕಾಗೋದು.
ಹಾಂ ಹಾಂ,
ಇಲ್ಲಾಂದ್ರೆ ಯಾರ್ಗ್ ಎತ್ಕೊಂಡೋಗಿ ಸಪೋರ್ಟ್ ಮಾಡಕ್ಕಾಗತ್ತೆ ಅಲ್ವಾ?
ಆಗಲ್ಲ.
ಅಕ್ಕ ನೀವು ಕೂಡ ಬನ್ನಿ, ಅಕ್ಕ ಅವರು ತುಂಬಾ ಸಹಾಯ ಮಾಡ್ತಿದ್ದಾರೆ ನಮ್ಗೆ, ಪ್ರತಿಯೊಬ್ಬರನ್ನು ತೋರಿಸ್ತಿದ್ದಾರೆ. ಬನ್ನಿ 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 ಅಕ್ಕ, ಪ್ರತಿಯೊಬ್ಬರನ್ನು ಅಕ್ಕವರು ಮುಂದೆ ನಿಂತು ತೋರಿಸ್ತಿದ್ದಾರೆ.
ನೀನು ಒಬ್ಬ ನಿಂದ್ರ, ನಿಂದ್ರ, ಸ್ವಲ್ಪ ನಿಂದ್ರು, ನೀನ್ ನಿಂದ್ರ.
ಏ ಯಾನ್ ಬೇಡ, ಸುಮ್ಮನೆ ವಿಡಿಯೋ ಮಾಡು, ವಿಡಿಯೋ.
ಲಾಸ್ಟ್ ಟೈಮ್ ನೀವು ಕೂಡ ನೋಡಿರ್ತೀರಾ ಅಕ್ಕ ಅವ್ರನ್ನ. ಬನ್ನಿ ಬನ್ನಿ ಬ್ರದರ್, ಬನ್ನಿ.
ನೀನು
ನಿಮ್ಮ ಹೆಸರು?
ಈಶ್ವರ್, ಸರಿನಾ? ಲೈವ್ ಅಲ್ಲಿ ಇವತ್ತು ನೋಡಿದ್ರ ನಾವ್ ಯಾವ ರೀತಿ ಬಂದು ಈ ತರ ಕುಟುಂಬಗಳನ್ನ ಮೀಟ್ ಮಾಡಿ ನಾವು ಅವ್ರಿಗೆ ಕೊಡ್ತೀವಂತ.
ನೀನೊಬ್ಬ ನೀನೊಬ್ಬನ ಏ ಲೈವ್ ಬರ್ತದ ಹೋಗು. ಏ ಹೋಗ.
ಸೊ ನಮಗೂ ಕೂಡ ಟ್ರಾವೆಲ್ ಮಾಡ್ಬೇಕು, ಅಲ್ಲಿಂದ ಬರ್ಬೇಕು, ಸ್ವಲ್ಪ ಕಷ್ಟ ಆಗ್ಲಿದ್ರು ಪರವಾಗಿಲ್ಲ. ಸೊ ಬಡವ್ರಿಗೆ ಸಹಾಯ ಮಾಡ್ಬೇಕಂತ ನಾವು ಬರ್ತಿದೀವಿ. ಲಾಸ್ಟ್ ವೀಕು ಕೂಡ ನಾವು ಕೊಡ್ತಿ ಗೇಟ್ಗೆ ಹೋಗಿದ್ವಿ. ಅಲ್ಲಿ ಕೂಡ ರಾಯಚೂರಿಂದ ಬಂದಿದ್ದಾರೆ, ಆಂಧ್ರದಿಂದ ಬಂದಿದ್ದಾರೆ.
ಹೌದು,
ಎಲ್ಲಂದ್ರೆ ಕೊಡ್ತಿ ಗೇಟ್ ಗೊತ್ತಲ್ಲ, ಹಾ, ಮುತ್ತಾನಲ್ಲೂರು ಕ್ರಾಸ್, ಹಾ, ಅಲ್ಲಿ ಎತ್ಕೊಂಡೋಗಿ ಕೊಟ್ಟಿದೀವಿ.
ಕೊಡ್ತಿಗಟ್ ಇಲ್ಲೇ ಮುತ್ತನಳ್ಳಿ ಕ್ರಾಸ್ ನಮ್ಮರೇ ಯಾರ.
ವಿಡಿಯೋಸ್ ನೋಡ್ಬೋದು ನೀವು, ಇನ್ ಕೇಸ್ ನಿಮ್ಮ ಹತ್ರ ಮೊಬೈಲ್ಸ್ ಏನಾದ್ರು ಇದ್ರೆ, ಸರಿನಾ?
ಹಾ, ಈಡೇ ಬಿಡು, ಗೊತ್ತಾಯ್ತು. ನಮ್ಮರೇ ಯಾರ ಅಲ್ಲಿ ನಮ್ದು.
ಹಾ, ಅಲ್ಲಿ ಎತ್ಕೊಂಡೋಗಿ ದೀಪಾವಳಿಗೆ ಹೋಗಿದ್ವಿ ಅಲ್ಲಿ.
ಅದೇ ಇಂಥ ಸೆಟ್ಗಳು ಅವು, ಹೊಸ ಸೀಟ್ ಅವ್ ನೋಡು.
ಹಾ ಹೌದು,
ಅದೇ ಅದು ಹೊಸ ಸೀಟ್ ನಮ್ಮರೇ ಯಾರ.
ತಾಯಿ ಮನೆ ಆಶ್ರಮಕ್ಕೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಅಲ್ಲಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋರು ಇದ್ದಾರೆ.
ಅದೇ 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 ನಮ್ಮ, ಹಾ, ನಮ್ಮ ಮಕ್ಕಳೇ, ಸಸಿದರ ಮಕ್ಕಳು.
ಹಾ,
ಗೌರ್ಮೆಂಟ್ ಎಲ್ಲ ಗೌರ್ಮೆಂಟ್ ಏನವ್ರ ಗೌರ್ಮೆಂಟ್ ಸ್ಕೂಲಲ್ಲೇ.
ಗೌರ್ಮೆಂಟ್ ಸ್ಕೂಲಲ್ಲೇ.
ಸರಿ ಸರಿ ಸರಿ. ಗೌರ್ಮೆಂಟ್ ಸ್ಕೂಲಲ್ಲೇ ಎಲ್ಲ ಓದೋದಕ್ಕ, ಓದ್ಸಿ, ಟ್ಯಾಲೆಂಟ್ ಇದ್ರೆ ಎಲ್ರು ಓದ್ತಾರೆ, ಸರಿನಾ?
ಎಲ್ಲ ಚಿಕ್ಕ ಮಕ್ಳು ಅಲ್ಲೇ ಹೋಗ್ತಾರೆ.
ಹಾ, ನಾವ್ ಹೆಂಗಿದೀರೋ ನಮ್ ಮಕ್ಳು ಕೂಡ ಹಂಗೆ ಇರೋದು ಬೇಡ.
ಹ್ಮ್
ಅವ್ರು ಸ್ವಲ್ಪ ಬೆಳಿಬೇಕು, ಸ್ವಲ್ಪ ಮುಂದೆ ಬರ್ಬೇಕು. ಇರೋರು ಮಾತ್ರನೇ ಮುಂದೆ ಬರೋದಲ್ಲ, ಇಲ್ದಿರೋರು ಸ್ವಲ್ಪ ಮುಂದೆ ಬಂದ್ರೇನೆ ಏನಾದ್ರೂ ಒಂದು ಬದಲಾವಣೆ ಕಾಣಿಸ್ಕೊಬೇಕು.
ನಿಮ್ಮಂತವ್ರು ಸಹಾಯ ಮಾಡಿದ್ರೆ, ಹೆಲ್ಪ್ ಆದ್ರೆ ನಾವ್ ಎಲ್ಲಾದ್ರ ಸಹಾಯ ಮಾಡೋದು.
ಎಲ್ಲಿಯಾದ್ರೂ ಆಯ್ತು ಸರ್, ನಿಮ್ಮಂತವ್ರು ಇದ್ರೆ.
ಹಾ.
ಇರ್ಲಿ ಇರ್ಲಿ, ನಿಮ್ಮ ಆಶೀರ್ವಾದ ಇದ್ರೆ ಇನ್ನೂ ಮಾಡೋಣ, ಇನ್ನೂ ಮಾಡೋಣ.
ಹಾ ಹಾ ಅಷ್ಟೇ.
ಏನಣ್ಣ, ಬನ್ನಿ ಬನ್ನಿ. ಹೆಂಗ
ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ನಾವು.
ನೀವು ಚೆನ್ನಾಗಿರಿ ಸ- ಅಲ್ಲ, ಇವಾಗ ನಿಮ್ಮಂತವ್ರ ಆಶೀರ್ವಾದ ಇದ್ರೆ ಮಾಡ್ಬೋದು ಇನ್ನು, ಅಲ್ವಾ?
ಹಾ, ಅಷ್ಟೇ ಸರ್. ಹಾ, ಆಗ್ಬಾರ್ದು.
ಏನೈತೆ ಅದನ್ನ ಅವ್ರು.
ನಮ್ ಕೈಯಲ್ಲಿ ಆದಷ್ಟು ನಾವೇನ್ ಮಾಡ್ಬೇಕು ಅದು ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಸರಿನಾ? ಸುಮ್ ಸುಮ್ನೆ ಇದು ಮಾಡ್ತೀವಂತ ಒಂದು ಮಾತು ಏನೋ ಮಾಡೋದು ಕೊಡೋದು ಇದೆಲ್ಲ ಬೇಡ.
ಆಯ್ತು. ಹಾ, ಒತ್ತಾಯ ಆಗ್ಬಾರ್ದು.
ನಮ್ ಕೈಯಲ್ಲಿ ಏನಾಗುತ್ತೋ ಅಷ್ಟು ಮಾತ್ರ, ಅಷ್ಟು ಸಹಾಯ ನಾವು ಮಾಡ್ತೀವಿ, ಸರಿನಾ?
ಸಹಾಯ.
Thanks ಅಣ್ಣ, thanks thanks ಅಕ್ಕ, thanks. ಬಡವ್ರಿಗೆ ಸ್ವಲ್ಪ ಕೊಟ್ಟು ಹಂಚ್ಕೊಂತೀನಿ ಅಣ್ಣ.
ಹಾ
ಎಷ್ಟು ದಿನ ಇರ್ತೀವೋ ನಮಗೂ ಗೊತ್ತಿಲ್ಲ ಈ ಭೂಮಿ ಮೇಲೆ. ಇರೋವರೆಗೂ ಖುಷಿ ಖುಷಿಯಾಗಿ ಎಲ್ರ ಜೊತೆನೇ ಇರ್ಬೇಕು.
ಹಾ ಹಾ ಮತ್ತೆ.
ಸೊ ಇರೋರು ಮಾತ್ರ ಬೆಳೀತಾ ಇರ್ತಾರೆ, ಒಂದು ದಿನ ಅವರು ಸಾಯ್ತಾರೆ. ಇಲ್ದಿರೋರು ಬಂದು ಬೆಲೆಯಲ್ಲ, ಒಂದಿನ ಇವರು ಸಾಯ್ತಾರೆ. ಎಲ್ರು ಹೋಗೋದು ಮಣ್ಣಿಗೆ. ಸೊ ಬನ್ನಿ, ನಮ್ ಕೈಯಲ್ಲಿ ಆದಷ್ಟು ಎಲ್ರು ಸೇರಿ ಸಹಾಯ ಮಾಡೋಣ. ಸ್ವಲ್ಪ ಅಲ್ಲಿ ದಾರಿ ಬಿಟ್ಬಿಡಿ, ಓಕೆನಾ? ಬರ್ತೀವಣ್ಣ, thanks. ಬನ್ನಿ ಅಣ್ಣ, ಹೋಗೋಣ.